ರಾಜ್ಯದಲ್ಲಿ ಜಾತಿ ಗಣತಿ ವಿಚಾರ ಭಾರೀ ಸದ್ದು ಮಾಡ್ತಾ ಇದೆ. ರಾಜ್ಯ ಸರ್ಕಾರ ಯಾವಾಗ ಮತ್ತೆ ಜಾತಿ ಸಮೀಕ್ಷೆಗೆ ಮುಂದಾಯ್ತೋ ಧರ್ಮದ ಎಲ್ಲಾ ಜಾತಿಗಳು ಮತ್ತು ಉಪಜಾತಿಗಳು ಅವರ ಸಮೂಹಕ್ಕೆ ಜಾತಿ ಗಣತಿ ಕುರಿತಾಗಿ ಮಾಹಿತಿಯನ್ನು ನೀಡಲು ಪ್ರಾರಂಭಿಸಿದೆ. ಅದೇ ರೀತಿ ಶಿವಮೊಗ್ಗ ಜಿಲ್ಲಾ ವಿಶ್ವಕರ್ಮ ಮಹಾಸಭಾ ಕೂಡ ರಾಜ್ಯ ಸರ್ಕಾರದಿಂದ ಜಾತಿ ಸಮೀಕ್ಷೆಗೆ ಮನೆ ಬಾಗಿಲಿಗೆ ಬಂದಾಗ ಜಾತಿ ಕಾಲಂನಲ್ಲಿ ವಿಶ್ವ ವಿಶ್ವಕರ್ಮ ಎಂದೇ ನಮೂದಿಸಿ, ಹಾಗೆ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದೇ ನಮೂದಿಸಿ ಎಂದು ಕರೆ ಕೊಟ್ಟಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ವಿಶ್ವಕರ್ಮ ಮಹಾಸಭಾದ ಅಧ್ಯಕ್ಷರಾದ ನಿರಂಜನ್ ಮೂರ್ತಿ ಮಾಹಿತಿ ನೀಡಿದ್ದಾರೆ.
ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತಂದರೆ, ಕರ್ನಾಟಕದಲ್ಲಿ ನಮಗೆ ಈಗ ಜನಗಣತಿ ಸ್ಟಾರ್ಟ್ ಮಾಡಿದ್ದಾರೆ. ಜನಗಣತಿಯಲ್ಲಿ ನಮಗೇನು ಸ್ವಲ್ಪ ತೊಂದರೆ ಕೊಡ ನಮಗೆ ತೊಂದರೆ ಆಗಿದೆ ಅಂತಂದರೆ, ನಮ್ಮದು ಸುಮಾರು ನಲವತ್ತೊಂದು ಜಾತಿಯನ್ನು ಒಳಗೊಂಡಂಥ ಕರ್ನಾಟಕದಲ್ಲಿ, ಆಲ್ ಇಂಡಿಯಾದಲ್ಲಿ ಭಾಳಷ್ಟಿದೆ, ಕರ್ನಾಟಕದಲ್ಲಿ ನಾವು ನಲವತ್ತೊಂದು ಜಾತಿಯನ್ನು ಒಳಗೊಂಡಂಥ ಒಂದು ಏಕೈಕ ಜಾತಿ ಅಂದರೆ ಅದು ವಿಶ್ವಕರ್ಮ ಜಾತಿ ಅಂತೇಳಿ ನಾವು ಅದನ್ನು ಸರ್ಕಾರಕ್ಕೆ ಮನ್ನಟ್ ಮಾಡಿದ್ವಿ. ಸರ್ಕಾರದ ಗೆಜೆಟ್ ಗೆಜೆಟ್ ನೋಟಿಫಿಕೇಷನಲ್ಲಿ ವಿಶ್ವಕರ್ಮ ಅಂತಲೇ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ತದನಂತರ ಒಂದು ವಿಶ್ವಕರ್ಮ ನಿಗಮನ ಮಾಡಿದ್ವಿ, ಅದಕ್ಕೂ ವಿಶ್ವಕರ್ಮ ಅಂತಲೇ ಕೊಟ್ಟಿದ್ದಾರೆ, ಅದರಲ್ಲೂ ಎರಡು ಮಾತಿಲ್ಲ. ಇಷ್ಟೆಲ್ಲ ಮಾಡಿ ಸರ್ಕಾರ ಮೊದಲಿಂದನೂ ಸಹ ನಡೆಸ್ಕೊಂಡ್ ಬಂದಿದೆ. ವಿಶ್ವಕರ್ಮರು ವಿಶ್ವಕರ್ಮರು ವಿಶ್ವಕರ್ಮ ನಡೆಸ್ಕೊಂಡೇ ಬಂದಿದೆ ನಮ್ಮನ್ನು. ನಾವು ನಲವತ್ತೊಂದು ಜಾತಿ ಒಳಪಂಗಡ ಇದ್ದರೂ ಸಹ ನಾವು ನಲವತ್ತೊಂದು ಜಾತಿನೂ ಸಹ ಒಳಪಂಗಡದಲ್ಲಿ ಬರಿತೀವೇನಾ, ನಮ್ಮ ಜಾತಿಯ ಕಾಲಮ್ನಲ್ಲಿ ವಿಶ್ವಕರ್ಮ ಅಂತಲೇ ಬರಿತೀವಿ, ರಾಷ್ಟ್ರೀಯತೆ ಬಂದರೆ ಭಾರತೀಯ ಅಂತಲೇ ಬರಿತೀವಿ, ಮತ ಕಾಲಮ್ ಬಂದರೆ ನಾವು ಹಿಂದೂಗಳಂತಲೇ ಬರಿತೀವಿ. ಆದರೆ ಇತ್ತೀಚಿನ ಒಂದು ಸಭೆಗಳಲ್ಲಿ ಭಾಳಷ್ಟು ಜನ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ನಮಗೆ. ಅದ್ರ ಜೊತೆಗೆ ಸರ್ಕಾರನೂ ಸೃಷ್ಟಿ ಮಾಡ್ತಾ ಇದೆ. ಯಾಕಪ್ಪ ಅಂತಂದರೆ ಇದ್ದದ್ದು ಒಂದು ನಲವತ್ತೊಂದು ಜಾತಿ ನಮ್ಮ ಹತ್ರ ಪಕ್ಕ ನಮ್ಮ ಹತ್ರ ಇದ್ದದ್ದು ಅಷ್ಟೇ. ಸರ್ಕಾರನ ಭಾಳ ವರ್ಷದಿಂದ ನಮ್ಮ ಹತ್ರ ಅಷ್ಟೇ ಜಾತಿ ಇದ್ದದ್ದು ಒಳಪಂಗಡಗಳು ನಮ್ಮ ಕರ್ನಾಟಕದಲ್ಲಿ, ಭಾರತ ದೇಶದಲ್ಲಿ ನೂರು ಚಿಲ್ಲರೆ ಇದೆ, ಅದು ಎರಡನೇ ಮಾತು. ನಮ್ಮ ಕರ್ನಾಟಕದಲ್ಲಿ ಸರ್ಕಾರನೇ ಹೇಳಿದಂಥ ನಲವತ್ತೊಂದು ಜಾತಿ, ನಾವು ಹೇಳ್ತಾ ಇರೋದು ನಲವತ್ತೊಂದು ಜಾತಿನೇ. ಆಮೇಲೆ ಉಪ ಉಪಜಾತಿಗಳು ಅವೆಷ್ಟು ಉಪಜಾತಿಗಳೇ, ಅವಕ್ಕೆಲ್ಲಕ್ಕೂ ಸೇರಿ ಮೊನ್ನೆ ಒಂದು ಮಾಡಿರೋದು ಏನು ಒಗ್ಗಟ್ಟನೆ ಅಂದರೆ ವಿಶ್ವಕರ್ಮ ಜಾತಿ ಕಾಲಮಲ್ಲಿ ವಿಶ್ವಕರ್ಮ ಅಂತಲೇ ಬರಿಬೇಕು ಅಂತ ನಾವು ಮೊದಲಿಂದ ಬರ್ತೀವಿ. ಸರ್ಕಾರನೂ ಬರ್ಕಂತ ಬಂದಿದೆ, ಸೆನ್ಸಸ್ಸಲ್ಲೂ ಬಂದಿದೆ, ಎಲ್ಲದರಲ್ಲೂ ಬಂದಿದೆ. ಅದರಲ್ಲಿ ಅದನ್ನು ನಾವು ಒಪ್ಕೊಂಡು ಬಂದಿದ್ದೀವಿ ಅವತ್ತಿನ ಇವತ್ತಿನವರೆಗೆ. ಆಮೇಲೆ ನಾವು ವಿಶ್ವಕರ್ಮರೇ, ಅದರಲ್ಲಿ ಎರಡು ಮಾತೂ ಇಲ್ಲ. ಆದರೆ ಒಳಪಂಗಡಗಳನ್ನು ಸೇರಿಸ್ಕೊಂಡು ಇವರು ಜಾತಿ ಹೊಡಿತಾ ಇದ್ದಾರೆ. ಏನಾಗ್ತದಪ್ಪ ಅಂದರೆ ವಿಶ್ವಬ್ರಾಹ್ಮಣ ಅಂತ ಹೇಳ್ಕೊಂಡು ಅದು ವಿಶ್ವಬ್ರಾಹ್ಮಣ ಅಂತ ವಿಶ್ವಕರ್ಮ ಕಾಲಮಲ್ಲಿ ವಿಶ್ವಬ್ರಾಹ್ಮಣ ಅಂತ ಬರ್ಸೋದು. ಸೆನ್ಸಸ್ ಹೋದರೆ ಇವರು ಮಾಹಿತಿ ಕೊಡಬೇಕು, ನೋಡಪ್ಪ ಅದೆಲ್ಲ ವಿಶ್ವಕರ್ಮ ಇಷ್ಟು ಒಳಪಂಗಡ ಇಷ್ಟು ಬರ್ತಾವೆ ಅವ್ರ ಕಡೆ, ಅಟ್ಲೀಸ್ಟ್ ಕೊಟ್ಟು ಕಳಿಸ್ಲಿ ಅವ್ರ ಕೈಲಿ, ಅವ್ರ ಮನೆಗೆ ಹೋಗಿ ಕೇಳಿ ಅವ್ರು ಯಾರು ವಿಶ್ವಬ್ರಾಹ್ಮಣ ಅಂದರೆ ಅವ್ರು ವಿಶ್ವಕರ್ಮ ಅಂತ ಬರೆದು ವಿಶ್ವ ಉಪಪಂಗಡದಲ್ಲಿ ವಿಶ್ವಬ್ರಾಹ್ಮಣ ಅಂತ ಬರೀಲಿ. ಯಾಕಂದರೆ ಇವತ್ತು ಊರಲ್ಲಿ ಹಳ್ಳಿಗಳಲ್ಲಿ ಇನ್ನೂ ಮೂರು ಜನತೆ ಭಾಳ ಜನ ಇದ್ದಾರೆ.
ಕಮಾರು ಪತ್ತಾರು
ಅಲ್ಲಿ ಕಮ್ಮಾರಿದ್ದಾರೆ, ಪತ್ತಾರಿದ್ದಾರೆ, ಬಡಿಯರಿದ್ದಾರೆ, ಚಿಕ್ಕಮನೆಯರಿದ್ದಾರೆ, ಹಿರಿಮನೆ, ಅಕ್ಕಸಾಲಿ, ಉತ್ತರಾಜಿ ಬೇಕಾದಷ್ಟು ಇದಾವೆ ನಲವತ್ತೊಂದು ಪಂಗಡದ ನಮ್ಮವು.
ಪತ್ತಾರಿದ್ದಾರೆ.
ಈಗ ಅವ್ರ ಹತ್ರ ಹೋದಾಗ ಏನಾಗ್ತದಪ್ಪ ಅಂದರೆ ಜಾತಿ ಗಣತಿ ಹೋದವರು ಎಲ್ಲರೂ ಬುದ್ಧಿವಂತರಾಗಿರ್ತಾರೆ. ನಮ್ಮಲ್ಲಿ ಹಳ್ಳಿ ಮಟ್ಟದಲ್ಲಿ ಇವೆಲ್ಲ ಉಪಪಂಗಡ ಹೆಸರು ಗೊತ್ತಿರಲ್ಲ ಅವಕ್ಕೆ. ಅವ್ರೇನು ಮಾಡ್ತಾರೆ, ಬಂದ ಕೂಡಲೇ ಹಣ ನಾವು ಬಡಿಯರು ಅಂದ್ಬಿಡ್ತಾರೆ. ಇವ್ರು ಏನು ಮಾಡ್ತಾರೆ, ಬಡಿಯರು ಅಂದರೆ ಮೇನ್ ಬರೆದು ಬಿಡ್ತಾರೆ. ಅದನ್ನು ಅವ್ರು ಮಾಡಬಾರ್ದು. ಎರಡನೇದಾಗಿ ಇನ್ನೇನಾಯ್ತು ಅಂದರೆ, ಮೊನ್ನೆ ನಮ್ಮ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯವರು ಮತ್ತೊಂದು ಜಾತಿ ನಮಗೆ ಸೇರಿಸಿ ನಲವತ್ತೊಂದು ಈಗ ನಲವತ್ತೆರಡು ಮಾಡಿದ್ದಾರೆ. ಕ್ರಿಶ್ಚಿಯನ್ ವಿಶ್ವಕರ್ಮ ಅಂತ ಮಾಡಿದ್ದಾರೆ. ಕ್ರಿಶ್ಚಿಯನ್ ವಿಶ್ವಕರ್ಮ ನಮಗೆ ಎಲ್ಲಿ ಇರಲೇ ಇಲ್ಲ, ನಮ್ಮ ಜ ನಮ್ಮ ಲೈಫಲ್ಲೇ ಗೊತ್ತಿಲ್ಲ ನನಗೆ. ಓಲಿ ವಿಶ್ವಕರ್ಮ ಯಾರು ಕ್ರಿಶ್ಚಿಯನಿಗೆ ಕನ್ವರ್ಟ್ ಆಗಿದ್ದಿದ್ರೆ ಅವರನ್ನು ಕ್ರಿಶ್ಚಿಯನಿಗೆ ಕಳಿಸ್ಬಿಡ್ಲಿ ಅವರು, ನಮಗೇನು ತೊಂದರೆ ಇಲ್ಲ. ಅದರಿಂದ ನಮಗೆ ನಮ್ಮ ಧರ್ಮದಲ್ಲಿ ನಾಲ್ಕು ಸೀಟ್ ಕಮ್ಮಿ ಯಾರು ತೊಂದರೆ ಇಲ್ಲ ನಮಗೆ ಅದು. ಇಲ್ಲ ವಿಶ್ವಕರ್ಮದ ಉಳಿಸ್ಲು ಅವರು. ನಾವು ಅವ್ರನ್ನ ಎರಡನೇ ಕೇಳ್ತಾ ಇದ್ದವ್ರಿಗೆ ಮತ್ತೊಂದು ಉಪಜಾತಿ ಸೇರಿಸಬೇಡ ನಮಗೆ. ಇರೋ ಉಪಜಾತಿನೇ ಜಾಸ್ತಿಯಾಗಿ ನಾವು ಅಷ್ಟು ಜನ ಒಯ್ಯೋದೇ ಕಷ್ಟ ಇದೆ ವಿಶ್ವಕರ್ಮದ ಅಡಿಯಲ್ಲಿ. ನಾವೀಗ ಇವು ಸರ್ಕಾರ ಬಂದು ಇವರೊಂದು ಕ್ರಿಶ್ಚಿಯನ್ ವಿಶ್ವಕರ್ಮ ಸೇರಿಸೋದು, ಇನ್ನೊಂದು ಮುಂದೊಂದು ಮತ್ತೊಂದು ಸರ್ಕಾರ ಬರುತ್ತೆ, ಅವಾಗ ಮುಸ್ಲಿಂ ವಿಶ್ವಕರ್ಮ ಸೇರಿಸಿ ಅಂತ ಹೋಗೋದು, ನಾವೆಲ್ಲಿ ಹೋಗೋಣ ಹಾಗಾದ್ರೆ?